ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗ್ಗೆ ಶುಭೋದಯ. Welcome to Ambika Santosh kutumba vlogs. ಈಗ ನಾ ಹೋಗ್ತೀನಿ ಸ್ಕೂಲು, ಯಾಕಂದ್ರೆ ಇವತ್ತಂದರ ಪ್ರೋಗ್ರಾಮ್ ಪ್ರೋಗ್ರಾಮ್ ಅದ, ಪಂದ್ರ August, fifteen August Independence Day.
Okay okay, ಹೋಗ್ಬಾ. ಹಾಂ, ಅಲ್ಲಿ ಹೋಗ್ಕೇಸಿಂದ್ರ ಫೋನ್ ಮಾಡಿ ನೋಡಿ ಮ್ಯಾಮ್ ಏನಿತ. ಹಾಂ, ಈಗ ನೋಡ್ರಿ ನಾನು ಮಿಕ್ಕುನು ರೆಡಿಯಾಗಿ ನಮ್ಮಿಬ್ಬರದು ನಾಷ್ಟಾನು ಆಗ್ಯದ, ಸ್ನ್ಯಾಕ್ಸ್ ಅದು ಎಲ್ಲ ತಿಂದೆ ಇಲ್ಲ ಮಮ್ಮ, ಲಡ್ಡು ಬರ್ಫಿದು ಎಲ್ಲ ತಿನ್ಕೇಸಿಂದ್ರ ಈಗ ನಾವು ಭೀ ಹೋಲಕತ್ತೀವಿ ಕ್ಲಾಸಿಗೆ. ಸೊ ಡೈಲಿ ಏನು ಮನೆಗಿಂದ ಮನೆಗಿಂದ ತೋರ್ಸಮ್ಮ, ಒಂದಿಷ್ಟು ಹೊರಗಿಂದು ತೋರ್ಸ. ನಿಮಗೆ ಯಾವ ವಿಡಿಯೋಗಳು ಇಷ್ಟ ಆಗ್ಲಕತ್ತದ ಅಂತ ಕೇಸಿ ನಾನು ನೀವೆಲ್ಲರೂ ಪಕ್ಕ ಕಮೆಂಟ್ನಾಗ ಹೇಳ್ರಿ, ಹೌದು? ಈಗ ನಾನು ಹೊಲತ್ತೀನಿ ಕ್ಲಾಸಿಗೆ. ಹ್ಞೂ, ಮಿಕ್ಕು ಏನೋ ಹೇಳತ್ತಾರ ನೋಡ್ರಿ.
तो
ಹ್ಞೂ,
ಅಲ್ಲಿ ಏನಂದ್ರ ಮಳೆ ಮಳೆಯಾಗ ನೀರ ಯಾಕೆ ಹೋಗ್ತಂದ್ರ ನಾ ಹೇಳ್ತೀನಿ ಅಂದ್ರ ಹಿಂದಿದಾಗ ಮೀನಿಂಗ जो गंदा पानी मतलब जो क्या कहते हैं ग्लास है मैं बाद में बोल दूंगा, बाद में बोल दूंगा।
ಜಲ್ದಿ ಜಲ್ದಿ ಹೇಳು. ಇಲ್ಲಿ ನೋಡ್ರಿ ಈಗ ಎಕ್ಸಾಮ್ ನಡ್ದಾವ ಇವ್ರದ್ದೆಲ್ಲರದು. ಇಲ್ಲಿ ನಿಂತ ಅಲ್ಲಿ ತನ ಎಕ್ಸಾಮ್ ನಡ್ದಾವ ನೋಡ್ರಿ. ಇಲ್ಲಿ ಹೆಂಗದ ಗೊತ್ತದ್ರಿ, ಲೈನ್ಸ್ ಎಲ್ಲ ರೂಮ್ಗಳು ಅವ ರೀ. ಅಂದ್ರೆ ಇದು ಗೌರ್ಮೆಂಟ್ ಕಡೆ ನಿಂತದ ನೋಡ್ರಿ, ಇದು ಸಕ್ಷಮ್ ಭಾರತಿ ಅಂತ ಬರ್ತದ. ಸೊ ಇದ್ರೊಳಗೆ ಹೆಂಗಂದ್ರ ಬ್ಯೂಟಿಷನ್ದು ಮತ್ತು ಕಂಪ್ಯೂಟರ್, ಪಾರ್ಲರ್ ಮತ್ತಂದ್ರ ಏನಂತಾರ ಇದು ಸ್ಟಿಚಿಂಗ್ ಎಲ್ಲ ಎವ್ರಿಥಿಂಗ್ is ಅದ ನೋಡ್ರಿ ಇದ್ರೊಳಗೆ. ಈಗ ನೋಡ್ರಿ ನಾನು ಮಿಕ್ಕು ಕಲ್ತ್ ಕೇಸಿಂದ ಚಿಕ್ಕು ಸ್ಕೂಲಿಗೆ ಹೊಂಟಿವಿ. ಅವ್ನ ಫೀಸ್ನು ಕಟ್ಟದ ವಿತ್ ಅವ್ನಿಗೆ ಕರ್ಕೊಂಡು ಬರ್ತೀವಿ. ಅವ್ರ ಸ್ಕೂಲಿನ ಮೆಸೇಜ್ ಬಂದಿತ್ತು, ಬಂದ್ ಕರ್ಕೊಂಡು ಹೋಗ್ರಿ ಹನ್ನೆರಡುವರೆ ತನ ಅಂತ ಕೇಸಿನ. ಅದಕ್ಕೆ ಈಗ ನಾನು ಮಿಕ್ಕು ಕಲ್ತಿ ಹೋಲತ್ತೀವಿ ಇಲ್ಲ ಮಮ್ಮ. ಇಲ್ಲಿ ನೋಡ್ರಿ ನಾ ಚಲೋ ದುಕಾನ್ಗಳೇ ಓಪನ್ ಆಗಿ ಇಲ್ಲಿ ನೋಡ್ರಿ. ನಮ್ ಕಡೆ ಮುಂಜ್ ಮುಂಜೆ ಐದಕ್ಕೆ ಓಪನ್ ಮಾಡ್ತಾರೆ ಎಲ್ಲರೂ. ಈ ಕಡೆ ನೋಡ್ರಿ ನಾ ದುಕಾನೇ ಓಪನ್ ಆಗಿಲ್ಲ. ಈಗ ಈ ಸೈಡ್ ತರಕಾರಿ ಮಾರ್ಕೆಟ್ ಅದ ರೀ, ಈ ಸೈಡ್ ಫ್ರೂಟ್ ಮಾರ್ಕೆಟ್ ಅದ ನೋಡ್ರಿ. ಗಿಡ ನೋಡ್ರಿ ಎಷ್ಟೊಂದ್ ಕಾಣಿಸ್ಲತ್ತಾವ. ರೋಡ್ಗಳು ಗಿಡಗಳು ಎಷ್ಟೊಂದ್ ಕಾಣಿಸ್ಲತ್ತಾವ. ಇಲ್ಲಿ ನೋಡ್ರಿ ಗುಡಿನೂ ಅದ ನೋಡ್ರಿ. ಬಂಡಿಗಳು ನೋಡ್ರಿ ಊಟದ. ಈಗ ನೋಡ್ರಿ ನಾವು ಈಗ ಚಿಕ್ಕಣ್ಣನ ಸ್ಕೂಲಿಗೆ ಹೊಂಟಿವಿ ನೋಡ್ರಿ. ಈಗ ನಾನು ಮಿಕ್ಕು ಕಲ್ತ್ ಏನೈತಿ ಕೈ ಹಿಡಿ.
हाँ मैं ಸೆಕ್ಯೂರಿಟಿ ಇದ್ದಿಲ್ಲ.
ಹೇ ಬೇಡ, ಏನು ಸೆಕ್ಯೂರಿಟಿ ಏನು ಬೇಕಾಗಿಲ್ಲ. ಬಟ್ ಇಲ್ಲಿನ ಮನಿಗಳು ನನಗೆ ಭಾಳ ಇಷ್ಟ ಬರ್ತವೆ ನೋಡ್ರಿ. ಈಗ ಇವು ಇವು ಫ್ಲ್ಯಾಟ್ ಅಂತಾರಲ್ರಿ, ಇವು ಮಸ್ತ್ ಅವ ನೋಡ್ರಿ ಇವು. ನನಗೆ ಇವು ಮನಿಗಳು ಅಂದ್ರೆ ಭಾಳ ಇಷ್ಟ.
ಮಮ್ಮಿ, ಇನ್ನೊಂದು ಪ್ರಾಬ್ಲಮ್ ಬಿ ಅದಲ್ಲ ಮಮ್ಮಿ.
ಬಟ್ ಮನುಷ್ಯ ನೋಡ್ರಿ ಇದ್ದಿದ್ದರ್ದಾಗ ಅಡ್ಜಸ್ಟ್ ಮಾಡ್ಕೋಬೇಕು ಅದಲ್ಲ.
ಮಮ್ಮ ಅಮ್ಮ ನೋಡ್ಲ ಮಮ್ಮ ಒಂದು ಪ್ರಾಬ್ಲಮ್ ಅದಲ್ಲ.
ಇವು ಮನಿಗಳು ನೋಡ್ರಿ ಎಷ್ಟು ಚಂದ ಅವ ಈಗ. ಹ್ಞೂ.
ಇಲ್ಲಿ ಕಾಜು ಒಳಗಲ್ಲ.
ಚಿಕ್ಕಣ್ಣ ಸ್ಕೂಲಿಗೆ ಬಂದೇವು ನೋಡ್ರಿ.
ಇಲ್ಲ.
ಮಸ್ತ್ ಅನಸ್ಲತ್ತದ. ಬಂದೀವಿ ಸ್ಕೂಲಿಗೆ. ಹಿಂಗದ ನೋಡ್ರಿ ಸ್ಕೂಲ್, ಅಣ್ಣನ ಸ್ಕೂಲ್. ನಾ ಹೋಗಮಿ, ಹಾಂ ಹೋಗಮಿ, ಎಲ್ಲನೇ ಐತಿ. ಚ- ನಡಿ ಮಿಕ್ಕು. ಎಲ್ಲಿ ನೋಡ್ರಿ, ಇಬ್ರು ಜೋಕಾಲಿ ಆಡ್ಲತ್ತಾರ. ಜೋರ್ಸಿ ಆಡ್ ಚಿಕ್ಕು. ಯಶ್ ಜೋಕಾಲಿ ಆಡ್ಲತ್ತಾರ, ಜೋಕಾಲಿ. पीछे से ये कर दे, उसको दबा दे, ऐसे पुश कर दे. हाँ, ಚಿಕ್ಕು ಸ್ಕೂಲ್ನಾಗ ರೋಸ್ ಹೂವಗಳು ನೋಡ್ರಿ, ಎಷ್ಟು ಚಂದ ಅವ ಈಗ, ಎಷ್ಟು ಚಂದ ಅವ ನೋಡ್ರಿ ಈಗ. ಗಾರ್ಡನ್ ಗಾರ್ಡನ್, ಫ್ಲವರ್ ಫ್ಲವರ್ ಇದ್ದಂಗೆ ಈಗ. ಈಗ ನೋಡ್ರಿ, ಚಿಕ್ಕು ಕರ್ಕೊಂಡು ಕೇಸಿಂದ್ರ ಮನೆಗೆ ಹೊಲತ್ತೀನಿ. ಚಿಕ್ಕು ಮಿಕ್ಕು ನಾ ಮನೆಗೆ ಹೊಲಕತ್ತೀವಿ ನೋಡ್ರಿ. ಈಗ ಫೀಸ್ ಕಟ್ದೆ, ಒಂದು ಫೀಸ್ ಕಟ್ಟೋದು ಆಯ್ತು, ವ್ಯಾನಿಂದ ಕೊಡೋದೈತೆ, ಎಲ್ಲ ಕೊಟ್ಟು ಕೇಸಿಂದ್ರ ಈಗ ಮನೆಗೆ ಹೊಂಟೀವಿ. ಈಗ ಮಿಕ್ಕೋಣಂದು ಪ್ರಾಜೆಕ್ಟ್ ನಡ್ದದ ನೋಡ್ರಿ. ಅವಿ ಮಾಡಕತ್ತಾಳ. ಎಷ್ಟ್ ಚಂದ ಅನಸ್ಲತ್ತದ್ರಿ. ಮಸ್ತ್ ಡ್ರಾಯಿಂಗ್ ಮಾಡ್ತಾಳಲ್ಲ, ಎಕ್ದಮ್ ಸೂಪರ್ ಆಗಿ ಡ್ರಾಯಿಂಗ್ ಮಾಡ್ಲತ್ತಾಳ ನೋಡ್ರಿ ಈಗ. ಇವತ್ತು ನೋಡ್ರಿ, ನನ್ನ ಫೋನ ಖರಾಬ್ ಹಾಕೋತ ಹಾಕೋತ ಹೋದಿಲ್ಲ ಚಿಕ್ಕು ಮಿಕ್ಕು. ಇಷ್ಟು ಟೆನ್ಷನ್ ಆಗಿತ್ತು ರೀ. ನಾ ಅಂದ್ರೆ ಇನ್ನೊಂದು ಮತ್ತೆ ಎರಡು ಮೂರು ಸಾವಿರ ರೂಪಾಯಿ ಬಡ್ಯಾದು ಬಂತಲ್ಲಪ್ಪ ದೇವ್ರಿ ಅಂತಂದಿದ್ದು ನೋಡ್ರಿ ನಾ. ಅಲ್ಲಿ ಡ್ಯಾನ್ಸ್ ಕ್ಲಾಸ್ದಾಗ ಏನಾಗಿತ್ತು, ನನ್ನ ಫೋನ್ನಾಗ ಚಾರ್ಜ್ ಇದ್ದಿದ್ದಿಲ್ಲ. ಡ್ಯಾನ್ಸ್ ಕ್ಲಾಸ್ ಅಂತ ನಾ ಈಗ ಅಲ್ಲೆಲ್ಲೋ ಈಗ ಡ್ಯಾನ್ಸ್ ಹೇಳಕತ್ತಾರಲ್ಲ, ಡ್ಯಾನ್ಸ್ ಕ್ಲಾಸ್ ಅದೇ. ಪಾರ್ಲರ್ದಾಗ ಏನಾಗ್ಯದ ಅಂದ್ರೆ ಅಲ್ಲೆಲ್ಲರೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ಲಕತ್ತು. ನನ್ನ ಫೋನಾಗ ಸ್ವಿಚ್ ಆಫ್ ಸ್ವಿಚ್ ಆಫ್ ಆಲಾಗ ಹತ್ತು ಪರ್ಸೆಂಟ್ ಚಾರ್ಜ್ ಇತ್ತು. ಬೇರೆ ಚಾರ್ಜರ್ ತೊಗೊಂಡು ಚಾರ್ಜ್ ಹಚ್ಚಿದ್ರಿ ನಾ. ಹಿಂಗೆ ಹೀಟ್ ಐತ್ರಿ ಫೋನ್, ಹಿಂಗೆ ಹೀಟ್ ಐತಿ. ಬಟ್ ಟೆನ್ ಪರ್ಸೆಂಟ್ ಉಳ್ದಿದ್ದು ಇಷ್ಟು ಹೀಟ್ ಆಯಿತು. ಇನ್ನೂ ಒಂದು ಎರಡು ನಿಮಿಷ ಬಿಟ್ಟಿತ್ತಂದ್ರೆ ಜಾಗ ಖರಾಬ್ ಆಗ್ಬಿಡ್ತಿತ್ತು ನೋಡಿ. ಅದಕ್ಕೆ ಅವ್ರು ಏನಂದ್ರೆ ಸ್ವಿಚ್ ಆಫ್ ಮಾಡ್ಕೇಸಿ ಅದಕ್ಕೆ ಹಿಂಗೆ ಹಿಂಗೆ ಏನಾರ ಹಿಂಗೆ ಫೋಲ್ಡ್ ಹಿಂಗೆ ಅದಕ್ಕೆ ಅರ್ಬಿ ಗಿರ್ಬಿ ಹಿಂಗೆ ಸುತ್ತಿ ಇಟ್ಬಿಡೋದು, ಜ ತಣ್ಣಗೆ ಆಗ್ತದಂತ ಕೇಸಿನ. ಮತ್ತು ಸಂತೋಷಾಗೂ ಹೇಳ್ದೆ, ಹಿಂಗೆ ಹಿಂಗೆ ಆಲತ್ತದಂತ. ಸ್ಕ್ರೀನ್ಶಾಟ್ ಅದು ತೆಗೆದು ಮೆಸೇಜ್ಗಳು ಬ್ಯಾಕ್ ಟು ಬ್ಯಾಕ್ ಮೆಸೇಜ್ಗಳು ಹೊಂಟದ, ಹಂಗೈತೆ ಹಿಂಗೈತೆ ಅಂತ ಕೇಸಿಂದ್ರ ಲಿಕ್ವಿಡ್ ಇದು ಆಲತ್ತದ, ಲೀಕ್ ಆಲತ್ತ ಇದ್ರೆ ಹಂಗೆ ನೀರಾಗ ಬಿದ್ದದ, ಅದು ಬಿದ್ದದ. ನಾ ಏನೂ ಮಾಡೇ ಇಲ್ರಿ ಒಟ್ಟು. ಫೋನಿಗೆ ಚಂದ ಅದ, ಬಟ್ ಬೇರೆ ಚಾರ್ಜರ್ ತೊಗೊಂಡು ಚಾರ್ಜ್ ಹಚ್ಚೀನಿ. ಇದು ಗಲ್ತಿ ನೀವು ಯಾರೂ ಮಾಡ್ಬೇಕು ಹೇಳಿ ಹೋಗ್ಬ್ಯಾಡ ನೋಡ್ರಿ. ಹೊಸ ಫೋನ್ ತಂದಾಗ ಯಾವುದೇ ಲೋಕಲ್ ಚಾರ್ಜರ್ನ ಹೊಸ್ದೇವಲ್ರಿ, ಅದ್ರದಿಂದ ಪ್ರಾಬ್ಲಮ್ ಆಲತ್ತದ ನೋಡ್ರಿ. ನಾನು ಹಾಗೆ ಮಾಡಿ ಒಂದು ಮಧ್ಯ ಕೇಳ್ರಿ, ಮಧ್ಯಾಹ್ನ ಹಿಡಿದು ಬಂದು ನಾವು ಏನೇನು ಮಾಡ್ದೇವು, ಏನೇನು ಬಿಟ್ಟೆವು, ಏನು ವಿಡಿಯೋ ಮಾಡಿಲ್ಲ ನೋಡ್ರಿ ನಾ. ಸಿದ್ಧ ಏನಿಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ದಕ್ಕೆ ಈಗ ಚಾಲೂ ಮಾಡ್ಲಕತ್ತೀನಿ ನೋಡ್ರಿ ನಾ. ಈಗ ಚಾರ್ಜ್ ಆಗ್ಯದ, ಈಗ ಒಂದು ಐವತ್ತು ಪರ್ಸೆಂಟ್ ಮಾಡಿನಿ. ಇದ್ರಾಗ ಸಲ ಅದನ್ನು ಚಾರ್ಜಿಂಗ್ ಇಡ್ಬೇಕಂದ್ರೆ ಭೀ ನಂಗೆ ಇದು ಸಲ್ಲಕತ್ತಿತ್ತು ನೋಡ್ರಿ. ಇನ್ನೊಂದು ಸಂತೋಷ ಬಂದಾಗ ಇಡ್ಬೇಕಂತಂದಿದ್ದು. ನನ್ನ ಮುಖ ನೋಡ್ರಿ ಹೆಂಗೆ. ನಂಗೆ ಇಷ್ಟು ಟೆನ್ಷನ್ ಇಷ್ಟು ಟೆನ್ಷನ್ ಆಗ್ಯದ. ನಮ್ಮ ಮನೆ ಬಂದು ಏನು ಮಾಡಿಲ್ಲ ನೋಡ್ರಿ. ಬರೀ ಅನ್ನ ಒಂದು ಕುದಿಸೀನಿ, ಅನ್ನ ಮೊಸರು ಹಿಂಡಿ ಉಂಡೆ ಮೂರು ಮಂದಿ ಕಲ್ದಿಗೆ ಸಂಗ ಅಪ್ಪ ಮುಕ್ಕೊಂಬಿಟ್ಟಿವಿ ನೋಡಿ.
Wait, two things.
ಅಟ್ಟು ತಲೆ ಸಿಡ್ಲಿಗತ್ತಿತ್ತು ನೋಡ್ರಿ.
Yeah.
ಏನಪ್ಪ ಮೊನ್ನೆನೇ ತೊಗೊಂಡು ಫೋನ್ ಖರಾಬ್ ಆಯ್ತು. ನಾವು ಸಂತೋಷ್ ಎಷ್ಟೊಂದು ಮಾಡ್ಬೇಕು ರೀ ಪಾಪ, ಮಾಡಂದ್ರೆ ಎಷ್ಟೊಂದು ಮಾಡ್ಬೇಕು ರೀ ಒಬ್ಬ ಹೋದಿಲ್ಲ. ಯಪ್ಪ, ಆ ಟೆನ್ಷನ್ ನೋಡ್ರಿ. ಫೋನ್ಗಳು ಇದ್ರೂ ಟೆನ್ಷನ್, ಇರಲಿಲ್ಲ ಅಂದರೂ ಟೆನ್ಷನ್ನು.
ಈಗ ನೋಡ್ರಿ ಎರಡು ಬಗೆಟ್ ಬಟ್ಟೆ ಬಿದ್ದಾವ. ಮುಂಜಾನೆ ಭೀ ನಾವು ಎದ್ದಿಲ್ಲ, ನೀರೇ ತುಂಬಿಲ್ಲ, ಅರ್ಧ ಟ್ಯಾಂಕಿನ ನೀರು. ಹಂಗಾಗಿ ಮುಂಜಾನೆ ಬಟ್ಟೆ ಒಗಿಲಿಲ್ಲ. ಮೈಗೆ ಅಷ್ಟು ತೊಗೊಂಡೇವು ನಾವು ಮೂರು ಮಂದಿ. ಈಗ ಫಸ್ಟ್ ಎದ್ದಕ್ಕೆ ಎಲ್ಲ ಇಷ್ಟು ನೀರು ಖಾಲಿ ಮಾಡ್ತೀನಿ, ಯಾಕಂದ್ರೆ ಈಗ ಸಂಜೆಗೆ ಮತ್ತೆ ನೀರು ಬರ್ತಾವಲ್ಲ, ಪಟ ಬಡ ಬಡ ಇಷ್ಟು ಬಟ್ಟೆ ಒಗಿತೀನಿ. ಇವರಿಬ್ರು ಟ್ಯೂಷನ್ ಹೋದಾಗ ಬಟ್ಟೆ ಒಗೆದು ಕಸ ಗುಡಿಸಿ ಮತ್ತೆ ವಾಪಸ್ಸೇ ಭಾಂಡೆ ತಿಕ್ಕೊಂಡು ಮತ್ತೆ ಸಂಜೆಗೆ ಅಡುಗೆ ಮಾಡ್ಲಿಕ್ಕೆ ಶುರು ಮಾಡ್ಬೇಕು ನೋಡಿ. ಏನು ಮಾಡಬೇಕು ಏನು ಬಿಡ್ಬೇಕು ತಿಳಿಲಾರ್ದಂಗೆ ಆಗ್ಯದ. ನಮ್ಮ ಮನ್ಯಾಗ ಇವ್ರು ರುಚಿ ಅಂದ್ರೆ ಇವು ಲಡ್ಡು ಪಿಡ್ಡು ಎಲ್ಲ ಖಲಾಸ್ ಮಾಡ್ಯಾರ ತಿಂದ ಕೆಸಿನ ಚಕ್ಲಿ ಪಿಕ್ಲಿ ಶಂಕರ್ಪಾಳಿ ಇವೇ ಇವೇ ನಡ್ದದ ನೋಡ್ರಿ ಅವ್ರ ಇಬ್ಬರದು. ಈಗ ಅಲ್ಲಿ ಕೂತಾರ ನೋಡ್ರಿ ಇಬ್ರು, ಈಗ ಇದೇ ನಡ್ದದ ಅವ್ರದ್ದು ಇಬ್ಬರದು, ಇದೇ ತಿನ್ನೋದು ನಡ್ದದ. ಊಟ ಗೀಟ ಮಾಡ್ರು ಅಂದ್ರೆ ಒಲ್ಲೆ ಅನ್ಕೋತ ಕುಂತಾರ. ಸೊ ನೋಡಮ್ರಿ ಈಗ ಅವ್ರಿಬ್ರು ಟ್ಯೂಷನ್ಗೆ ಹೋಲತ್ತಾರ. ಎಂದು ಇದು ಸ್ಕೂಲ್ನಾಗ ಮೆಸೇಜ್ ಒಂದು ಎರಡು ಕ್ವಶನ್ ಮಮ್ಮಿ ಬರ್ಕೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಮತ್ತೆ ಫೋನ್ ಕೊಡ್ಬೇಕಾಗ್ತದೆ ರೀ. ನಾ ಅವ್ರಿಗೆ ಬರೀ ಕ್ವಶನ್ ಕ್ವಶನ್ ಇದು ಮಾಡ್ಕೊಂಡು ಹೋಗ್ತೀನಿ, ನಾ ಆನ್ಸರಲ್ಲಿ ಮ್ಯಾಮ್ ಹೇಳ್ತಾಳೆ ನನಗಂತ ಗೆಸಿನ. ಸೊ ಯಾಕಲ್ ತಗೋಪ್ಪ ಅನ್ನತ್ತೀನಿ. ಈಗ ಅವ್ನು ಬರ್ಕೊಂಡು ಹೋಗಲ್ಲಕ್ಕ ನಾ ಬಟ್ಟೆ ಒಗದು ಕಸ ಗುಡಿಸಿ ಭಾಂಡೆ ತಿಕ್ಕಿ ಮತ್ತು ಆಮೇಲೆ ಸಿಗ್ತೀನಿ ರೀ ನಿಮಗೆ. ಇಲ್ಲಿ ನೋಡ್ರಿ ಈಗ ಬರ್ಕೋತ ಕೂತಾನ ನೋಡ್ರಿ, ಬ್ಯಾಗ್ ತೊಗೊಂಡು ಕೂತಾನ, ಈಗ ಬರ್ಕೋತ ಕೂತಾನ.
Stop.
ಆಯ್ತು.
Ona labis do
ಹ್ಞೂ ನಾಲ್ಕು ಕ್ವಶನ್ ಆನ್ಸರ್ ಏನು? ಹ್ಞೂ
तीन
ಇವು ಚಿಕ್ಕನ್ಗೀಗ ಇಷ್ಟು ಟೆನ್ಷನ್ ಆಗಿದ್ರಿ ನನಗೆ ಯಪ್ಪ. ಇಲ್ಲ ಫೋನ್ ಫುಲ್ ಏನಂತಾರೆ ಫುಲ್ ಈಗ ಹೋತಾ ಹೋತಾ ಉಳಿತಂತಾರಲ್ಲಿ, ಹೋಗಿ ಜೀವ ಬತ್ತಂತಾರ ಹಂಗಾಗಿತ್ತು ನೋಡ್ರಿ ನಾನು. ಅವ್ರಿಬ್ರು ಈಗ ಕೆಲಸ ಮಾಡ್ಕೊಂಡು ಇವ್ರು ಟ್ಯೂಷನ್ಗೆ ಹೋಗ್ತಾರೆ.
N
ಈಗ ನೋಡ್ರಿ ಈಗ ಅವ್ನು ಬರ್ಕೋದೈತಿ, ಈಗ ಹೋಲತ್ತಾರ ನೋಡ್ರಿ ಈಗ ಇಬ್ರು ಟ್ಯೂಷನ್ಗೆ. ಇವ ಅಣ್ಣ ಅಂದ್ರೆ ಚಾರ್ಜ್ ಹಚ್ಲತ್ತಿದ ಬ್ಲೂಟೂತ್ ಆಯ್ತು, ಇವ ಬ್ಯಾಗ್ ಹಾಕೊಳಕತ್ತ ನೋಡ್ರಿ. ಇವತ್ತಿನ ಬ್ಲಾಗ್ ಫುಲ್ಲ ಗಡ್ಬಡ್ ಗಡ್ಬಡ್ ಅಲತ್ತಿಲ್ಲ ಮಮ್ಮ. ಗುಣ ಫೋನ್ ಚಂದ ಐತ ಆ ಚಿಕ್ಕ ಫೋನ್ ಚಂದ ಐತಿ, ಇಲ್ಲ ಅಂದ್ರೆ ಹೆಂಗೆ ಆಗ್ತಿತ್ತು?
हाँ
ಏ ಚೈನ್ ಹಾಕೋರೋ ಬ್ಯಾಗಿಂದು ಯಾಕಡೆನೂ ಹೋಗ್ತಾನ ನೋಡ್ರಿ, ಬರೇ ಇದು ಮಾಡ್ತಾನೆ.
कौन है?
ಏ ಇಬ್ರು ಒಂದು ಸೈಡ್ ನಿಂತೋರಿ, ಚಾವ್ ಮಾಡ್ಬೇಡ್ರಿ ಏನು ಹೇಳ್ತೀನಿ.
हम्म
ಆ ಬಾಯ್. ಒಂದು ಸೈಡ್ ನಿಂತೋರಿ, ಚೌ ಚೌ ಮಾಡಬೇಡ್ರ ಮಮ್ಮ. ಆ ಚಿಕ್ಕು
हाँ।
ಬಾಯ್. ಹ್ಞೂ ಚಿಕ್ಕು ಮಿಕ್ಕು ಇಬ್ರು ಹೋಗಾರ. ಇದು ಇಟ್ಟು ಚಂದ ಹಾಸಿಗೆ ಝಾಡ್ಸ್ಕೊಂಡು ವಾಪಸ್ಸೇ ಚಂದ ಹಾಕ್ಬೇಕಿದಕ್ಕ. ಇದು ಎಲ್ಲ ಕಸ ಗುಡಿಸ್ಕೋಬೇಕು. ಬಟ್ಟಿ ಸವನ ತೋರಿಸಲ್ರಿ. ಈಗ ಇವಿಷ್ಟು ಬಟ್ಟಿ ಅವ ರೀ, ಇಲ್ಲಿಷ್ಟು ಬಟ್ಟಿ ಅವ, ಪ್ಲಸ್ ಈಗ ಒಂದು ಬಕೆಟ್ ಬಟ್ಟಿ ಅವ ನೋಡ್ರಿ. ಈಗ ಇಷ್ಟು ವಾಪಸ್ಸು ಚಂದ ಕಸ ಗುಡಿಸ್ಕೋಬೇಕು. ಇಲ್ಲಿ ನೋಡ್ರಿ ಇವಿಷ್ಟು ಭಾಂಡೆ ಅವ. ಹೊರಗಿನ ವಾತಾವರಣ ಹೆಂಗದ ಅಂದ್ರೆ ಹಿಂಗದ ನೋಡ್ರಿ. ಈಗ ಮಳೆ ಬರ್ಲತ್ತದ, ಮಳೆ ಹೋಲತ್ತದ. ಮಧ್ಯಾಹ್ನ ಮತ್ತೆ ಮಳೆ ಬಂದಿತ್ತು ನೋಡ್ರಿ. ಈಗ ಮಳಿದೇನು ಹೇಳಪ್ಲಿಲ್ಲ ಕೇಳಪ್ಲಿಲ್ಲ, ಬರ್ತದ ಹೋಗ್ತದ, ಬರ್ತದ ಹೋಗ್ತದ. ಈಗ ನಾನು ನೋಡ್ತೀನಿ ಎಲ್ಲಕ್ಕಿಂತ ಫಸ್ಟ್ ಬಟ್ಟೆ ಒಕ್ಕೋತೀನಿ ರೀ. ನಿನ್ನೆ ಬಟ್ಟೆ ಅವ ನೋಡ್ರಿ, ಈಗ ತಂದ ಕೆಸನ ಇಲ್ಲೇ ಆರಾಗಿ ಬಿಟ್ಟಿದ್ದಲ್ಲ, ಇವಕ್ಕೂ ಮಡ್ಚಿಡ್ಬೇಕು ನೋಡಿ. ಎಲ್ಲಕ್ಕಿಂತ ಫಸ್ಟ್ ಈಗ ಬಟ್ಟೆ ಒಗಿತೀನಿ, ಆಮ್ಯಾಗ ಏನು ಮಾಡ್ತೀನಿ ಭಾಂಡೆ ತಿಕ್ಕಿ ಕಸ ಗುಡಿಸಿ ಆಮೇಲೆ ಫ್ರೆಶ್ ಅಪ್ ಆಗಿ ಆಮ್ಯಾಗ ನೋಡ್ಕೋತೀನಿ ರೀ ಏನೇನು ಮಾಡ್ಬೇಕು ಏನೇನು ಬಿಡೋಕೆ. ಫಸ್ಟಿಗೆ ಬಟ್ಟೆ ಒಗ್ಕೋತೀನಿ, ಧನ್ ಧನ್ ಬಟ್ಟೆ ಒಗಿತೀನಿ ರೀ ಎಲ್ಲಕ್ಕಿಂತ ಫಸ್ಟ್. ಬಟ್ಟೆ ಒಕ್ಕೊಂಡು ಇಷ್ಟು ಇದು ಒಂದು ಟ್ರಿಪ್ ಈಗ ಒಣಗ್ಸೀನಿ. ಈಗ ಇಲ್ಲಿ ಇನ್ನೊಂದು ಟ್ರಿಪ್ ಇಲ್ಲಿ ಹಾಕೀನಿ ನೋಡ್ರಿ. ಈಗ ಒಣಗಕತ್ತದ ನೋಡ್ರಿ. ಈಗ ಇನ್ನೊಂದು ಟ್ರಿಪ್ ಎರಡು ಬಕೆಟ್ ಬಟ್ಟೆ ಇದು ಒಗದೆ ಒಗೆ ಒಂದು ಬಕೆಟ್ ಒಗದಿ ಒಣಗ್ಸಿದ, ಮತ್ತು ಈಗ ಇನ್ನೊಂದು ಬಕೆಟ್ ಹಾಕಿ ನೋಡ್ರಿ. ಡಬಲ್ ಡಬಲ್ ಆಗ್ತದ್ರಿ. ಆಮ್ಯಾಗ ಅಂದ್ರೆ ನನ್ನ ಬೊಕ್ಕು ಕೆಲಸ ಆಗ್ತದ ಅಂತ ಕೆಲಸ ಹೀಗೆ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಇವು ಬಟ್ಟೆ ತಿಕ್ಕೋ ಬಟ್ಟೆ ಅವ ನನ್ನ ಕೆಲೆ ಆಗಿಲ್ರಿ, ಯಾಕಂದ್ರೆ ನಂಗೆ ತಲೆನೂ ಶಿಡ್ಲಿತ್ತದ, ಕೈನೂ ಬೆನ್ನಿಲತ್ತದ. ಈಗ ಬಿಟ್ಟು ನೀರು ಮುಕ್ಕೋವಲ್ಲ ಹಂಗತ್ತೀವಿ ತಿಕ್ಕ ಬಟ್ಟೆ ಉಳ್ಸೀನಿ. ಏಟ ನೆನೆ ಇಟ್ಟಿದಾವ ಅಷ್ಟೇ ಬಟ್ಟೆ ಒಗದ್ ಬಿಟ್ಟು ನೋಡ್ರಿ ನಾ ಈಗ. ನೋಡ್ರಿ ನನ್ನ ಹಾಲತ್ ನೋಡ್ರಿ ಹೆಂಗಾಗ್ಯದ. ಚಿಕ್ಕು ಮಿಕ್ಕು ಹೋಗ್ಯಾರ ಐದು ಗಂಟೆಗೆ. ಟೈಮ್ ಎಷ್ಟಾಗ್ಯದ ಈಗ ಗೊತ್ತದ ರೀ? ಟೈಮ್ ಕಾಣಿಸ್ಲತ್ತದ ರೀ, ಆರಾಗ ಹನ್ನೊಂದು ನಿಮಿಷ ಆಗ್ಲಕತ್ತದ ನೋಡ್ರಿ. ಒಂದು ತಾಸು ಬೇಕೈತ್ರಿ ನನಗೆ ಬಿಸಿ ಬಟ್ಟೆ ಒಗಿಬೇಕಂತಂದ್ರೆ. ಇದಿಷ್ಟು ಒಣಗನ ಫಸ್ಟ್ ಒಣಗಿಸ್ತೀನಿ ರೀ. ಅದು ಒಣಗ್ಸೇ ನಾ ಏನು ಮಾಡ್ಬೇಕಲ್ಲತ್ತೀನಿ, ಹಿಟ್ಟು ನಾದಿ ಭಾಂಡೆ ತಿಕ್ಕೊಂಡು ಕಸ ಗುಡಿಸ್ಕೊಂಡು ಸ್ನಾನ ಮುಗಿಸ್ಕೋಬೇಕಂತಲ್ಲತ್ತೀನಿ. ಆಮ್ಯಾಗ ಮತ್ತೆ ನಾ ದೇವ್ರಿಗೆ ಪೂಜೆ ಮಾಡ್ಕೊಂಡ್ಬಿಡಿದೆ. ಮುಂಜಾನೆ ಅಗರಬತ್ತಿನೇ ಹಚ್ಚಿದ್ವಿ. ಇಷ್ಟದನ್ನು ಫುಲ್ ಮೈ ಎಲ್ಲ ಫುಲ್ ತೊಯ್ ತಿಪ್ಪಡ್ ತಿಪ್ಪಡ್ ಆಗ್ಬಿಟ್ಟದ ನೋಡ್ರಿ ನಂದೀಗ. ಯಪ್ಪ, ನೀರಿಂದ ಒಂದು ಭಾಳ ಪ್ರಾಬ್ಲಮ್ ನೋಡ್ರಿ ಸಿಟಿ ಊರಾಗೆ ಅಲ್ಲಿ, ಹಳ್ಳಿ ಊರಾಗೆ ಅಲ್ಲಿ. ಇಲ್ಲಿ ಹೆಂಗದ ಗೊತ್ತದ ರೀ, ಇಲ್ಲಿ ಮುಂಜಾನೆ ಬಿಟ್ಟ ಬಡ ಬಡ ತುಂಬ್ಕೊಂಡ್ಬಿಡ್ಬೇಕು, ನೀರೇನು ಬರ್ಲಕ್ಕೇನು ಬರ್ತಾವ. ಆದ್ರೆ ಈಗ ಸ್ವಲ್ಪ ಬ್ಯಾಸ್ಗೆ ಟೈಮ್ ಅದ ರೀ, ಹಂಗಂತ ಸ್ವಲ್ಪ ಪ್ರಾಬ್ಲಮ್ ಆಗ್ಲಕತ್ತದ, ಇಲ್ಲಾಂದ್ರೆ ಅಂತಪ್ರೇನು ಆಗಂಗಿಲ್ಲ. ನನ್ನ ಹಾಲತ್ ನೋಡ್ರಿ ಎಷ್ಟು ಖರಾಬ್ ಖರಾಬ್. ನನ್ನ ಕಣ್ಣುಗಳು ನೋಡ್ರಿ ಹೆಂಗಾಗ್ಯದ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂನು ಆಲತ್ತದ್ರಿ. ಏನಂತ ಹೇಳಿ ಹ್ಯಾಂಗಂತ ಹೇಳಿ ಹ್ಯಾಂಗಂದ್ರ ನನಗೆ ಟೊಂಕದು ಎಲ್ಲ ಭಾಳ ಬ್ಯಾನಿ ಅಲ್ಲತ್ತ. ನನಗೆ ಒಂದು ಟೈಪ್ ಹಿಂಗೆ ಇದು ಆಲಕತ್ತದ್ರಿ, ತ್ರಾಸ ಆದಂಗೆ ಆಲಕತ್ತದ. ನಾ ಹ್ಯಾಂಗೆ ಹೇಳಬೇಕು ಏನು ಮಾಡ್ಬೇಕು ಹೇಳಪ್ಲೇನೆ ಇಲ್ಲ ಹಂಗೆ ಅನ್ಸ್ಲತ್ತದ. ನೋಡಮ್ ನಾಳೆಗೆ ಹೋಗ್ಕೇಸಿನ ತೋರ್ಸ್ಕೊಂಬರ್ಬೇಕು. ಇದುರೇ ಬಿಡಪ್ಲೇಲಿ ಯಾಕೆ ಗೊತ್ತದ ರೀ, ಮನುಷ್ಯ ಇದೊಂದು ಪಕ್ಕ ತೋರಿಸ್ಬೇಕು. ಯಾವುದೇ ಲೇಡೀಸಲ್ಲಿ ಇದು ಪ್ರಾಬ್ಲಮ್ ಯಾರಿಗ್ರೆ ಸ್ವಲ್ಪನೂ ಕಾಣಿಸ್ ಬರ್ಲತ್ತದಲ್ರಿ, ಫಟಾಫಟ್ ಹೋಗಿ ತೋರ್ಸ್ಕೊಂಬರ್ಬೇಕು ನೋಡ್ರಿ. ಯಾಕಂದ್ರೆ ನೋಡ್ರಿ, ನಾವು ಎಷ್ಟು ನಾವು ಕ್ಲೀನ್ ನೀಟ್ ಆ್ಯಂಡ್ ಕ್ಲೀನ್ ಇರ್ತೀವಿ ಅಷ್ಟೇ ನಮ್ಮ ಹೆಲ್ತ್ ಅಷ್ಟೇ ನೀಟ್ ಆ್ಯಂಡ್ ಕ್ಲೀನ್ ಇರ್ತದೆ, ಹೌದಲ್ರಿ? ತೋ ನನಗೆ ಎಂದೂ ಆಗಿಲ್ಲ, ಅದು ಫಸ್ಟ್ ಟೈಮ್ ಆಗ್ಯದ. ಅದು ಏನದ ಏನು ಏನು ಸುದ್ದಿ ಅಂತ ನನಗೂ ಅಷ್ಟು ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ನಾ ಸಂತೋಷನ್ ಜೊತೆ ಎಲ್ಲ ಡಿಸ್ಕಷನ್ ಮಾಡ್ತೀನಿ. ಯಾಕಂದ್ರೆ ಗೊತ್ತು ರೀ, ಅವನೇ ನನ್ನ ಫ್ಯಾಮ್ಲಿನ, ಅವನೇ ನಮ್ಮ ಪ್ರಪಂಚ, ಅವನೇ ನಮ್ಮ ತಂದೆ ತಾಯಿ, ಅವನೇ ನಮ್ಮ ಅಣ್ಣ ತಮ್ಮ, ನನ್ನ ಬಂಧು ಬಳಗ, ಅತ್ತಿ ಮಾವ, ನೆಂಟರು ಬೀಗರು ಎಲ್ಲ ಅವ್ರೆ. ಯಾಕಂದ್ರೆ ನೋಡಿ, ಬೇರೆಯವ್ರು ಹೇಳಿದ್ರೆ ಹೀಯಾಡ್ಸಿ ಮಾತಾಡ್ತಾವ್ರೆ, ನಮ್ಗೇನು ಕೊಟ್ಟೆ ನಡ್ಸಂಗಿಲ್ಲ. ಆದ್ರೆ ನಾವು ನಾವು ಗಂಡ ಹೆಂಡತಿ ಕೂತು ಮಾತಾಡಿದ್ರೆ ಅದಕ್ಕೊಂದು ಸೊಲ್ಯೂಷನ್ ಅನ್ನೋದು ಬರ್ತದ. ಸಂತೋಷ್ ನನಗೆ ಸ್ಟ್ರಿಕ್ಟ್ಲಿ ನೀನು ರಾತ್ರಿ ಬೈದು ಬಿಟ್ಟನ್ ಗೊತ್ತದ, ನೀ ಹಿಂಗೆ ಬರೀ ಆಗೋ ಮಾಡ್ಕೋತಿರ್ತಿ, ದವಾಖಾನಿಗೆ ಬಾ ಅಂದ್ರೆ ಬರಂಗಿಲ್ಲ, ಬರೀ ರೊಕ್ಕ ರೊಕ್ಕ ಅನ್ಕೋತಿರ್ತೀನಿ ಹಾಂಗೆ ಹಿಂಗೆ ಅಂತ ಕೇಸಿನ. ಸೊ ನಾಳೆಗೆ ಹೋಗಿ ನಾ ಇದು ತೋರಿಸ್ಕೊಂಡ್ಬಾಗ ನಾಳೆಗೆ ನನಗೆ ಏನಾರ ಹೆಚ್ಚು ಕಮ್ಮಿ ಆಯ್ತು, ನನ್ನ ಹೊಟ್ಟೆಗೆ ಏನಾರ ಪ್ರಾಬ್ಲಮ್ ಆಯ್ತಂದ್ರೆ ನಾಳೆ ನನ್ನ ಗಂಡ ನನ್ನ ಮಕ್ಳಿಗೆ ಯಾರೂ ನೋಡಂಗಿಲ್ಲ, ಹೌದಲ್ರಿ? ಸೊ ಫಸ್ಟ್ ನನಗೆ ನಾ ತೋರಿಸ್ಕೋಬೇಕಾಗ್ತದೆ. ಚಲೋ ಕೆಮ್ಮ ನೆಗಡಿ ಜ್ವರ ಕೈ ಬ್ಯಾನಿ ಅವೆಲ್ಲ ತಲೆ ಬ್ಯಾನಿ ಓಕೆ ಓಕೆ, ಅಂದ್ ಹ್ಯಾಂಗದ ನೋಡ್ರಿ, ಕುತ್ತಲ್ಲೇ ತಿಂತೀನಿ, ಕುತ್ತಲ್ಲೇ ಇರ್ತೀನಿ, ಏನು ಹೊರಗೆ ಹೋಗೋದಿಲ್ಲ, ಕೆಲಸ ಮಣ್ಣು ಮಾಡೋದಿಲ್ಲ, ಮೈ ಬಗ್ಸೋದಿಲ್ಲ. ಅಂದ್ರೆ ಭೀ ನನಗೆ ಇಷ್ಟು ಆರಾಮ್ ತಪ್ಲತ್ತದ. ನಾನು ಏನು ಮಾಡಲಿ ರೀ? ನನಗೆ ಅನಿಸ್ತದ ನನಗೆ ಯಾರೇ ಶ್ರಾಪ್ ಕೊಟ್ಟಾರೆ ಏನು ಅನ್ನಿಸ್ತದ. ಯಾಕಂದ್ರೆ ನಾ ಪಾಪನು ಭಾಳ ಮಾಡಿನಲ್ಲ ನಾ. ಯಾಕಂದ್ರೆ ಯಾರು ಲವ್ ಮ್ಯಾರೇಜ್ ಆಗಿರ್ತಾರೋ ಅವ್ರು ಪಾಪ ಮಾಡಿರ್ತಾರ ಅಂತಾರಲ್ರಿ. ನನಗರೆ ಅನ್ಸಂಗಿಲ್ಲ ನಾ ಪಾಪ ಮಾಡಿನಂತ, ನನಗರೆ ಅನ್ಸ್ತದ ನಾ ಒಳ್ಳೇದೇ ಮಾಡಿನಂತ. ಬಟ್ ಕೆಲವೊಂದು ಜನ ಅನಿಸ್ತಾರೆ, ಏ ನೀ ಹಿಂಗೆ ಮಾಡಿದ್ನಿ, ಹಿಂಗೆ ಮಾಡಿದ್ನಿ, ಹಿಂಗೆ ಇನ್ನಾನು ಇನ್ನಾನು ಹಿಂಗೆ ಮಾಡ್ತಾರೆ. ನೀರು ಬಿಡು, ಆಗಿದಾಗ್ಯದ ಹೋಗಿದಾಗ್ಯದ ಅಂತ ಯಾರು ಹೇಳಂಗಿಲ್ಲ. ಅಂಥವ್ರಿಗೆಲ್ಲ ಏನು ಹೇಳಪ್ಲೇನೇ ಇಲ್ಲ. ಫಸ್ಟ್ ನಾ ಕೆಲಸ ಮುಗಿಸ್ಕೊತೀನಿ. ಹೇಳಕ್ ನಿಂತ್ರ ಭಾಳ ಅವಾರಿ, ಸುಮ್ಮನೆ ಅಮ್ಮ ಜಗಳದ ಮೂಲ ಅವಾರಿ ಅವೆಲ್ಲ. ಮತ್ತು ಅವ್ರು ವಿಡಿಯೋ ನೋಡ್ಬೇಕು, ಮತ್ತು ನನಗೆ ಅನ್ಬೇಕು, ಅವೆಲ್ಲ ತಲೆ ಖರಾಬ್. ನೋಡ್ರಿ ಇವ್ರಿಬ್ರು ಬಂದವ್ರು ನೋಡಿ ಟ್ಯೂಷನ್ ಇಂತ ನೋಡ್ರಿ, ಅವ್ರು ಚಾವ್ ಮಾಡೋದು ನೋಡ್ರಿ ಈಗ. ಏ ಮತ್ತು ಹೋಳ್ಗೆ ಹಾಕ್ತೀವಿ ನೋಡಿ ಇಬ್ಬರಿಗೆ, ಹಂಗೆ ಮನ್ಯಾಗ ಹೋಳ್ಗೆ ಮಾಡಿಲ್ಲ ನೋಡ್ರಿ. ನೀವು ಅಂತೀರ ಚಿಕ್ಕು ಮಿಕ್ಕು ಚಾವ್ ಮಾಡಲ್ಲ, ನಮ್ಮ ಚಿಕ್ಕು ಮಿಕ್ಕು ಚಾವ್ ಬಿ ಅಷ್ಟೇ ಮಾಡ್ತಾರೆ. ಈಗ ನೋಡಿ ಮತ್ತೆ ಹೇಳ್ತೀನಿ ನೋಡ, ಚಮಚ ತತ್ತಿ ನೋಡಿ ಕೈಯಾಗ. ಏನು ಫ್ಯಾನ್ ನೋಡ್ರಿ. ಈಗ ನಮ್ಮ ಮನೇನು ಎಲ್ಲ ಚಂದ ಸ್ವಚ್ಛ ಮಾಡ್ಕೊಂಡೇನಿ. ಬಟ್ಟೆ ಒಣಗಿಸ್ಬೇಕು, ಇಷ್ಟು ಬಟ್ಟಿ ಒಣಗಿಸ್ಬಿಡ್ತೀನಿ. ಭಾಂಡೆನೂ ತೊಳ್ಕೊಂಬಿಟ್ಟೇನಿ, ನೀರು ಬಂದ್ರೆ ನೀರು ತುಂಬ್ಕೊಲತ್ತೀನಿ. ಏನು ಚಿಕ್ಕು, ಅವನಿಗೆ ಹೆಲ್ಪ್ ಮಾಡು ಅಣ್ಣಗ, ಅವನಿಗೆ ತಮ್ಮ ಹೆಲ್ಪ್ ಮಾಡು.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಬಟ್ಟೆ ಒಣಸ್ಲತ್ತಾಳ.
ಹ್ಞೂ ಈಗ ಬಟ್ಟೆ ಒಣಗ್ಸೋ ಕಾರ್ಯಕ್ರಮ ಮಾಡಿದ್ರು ನೋಡ್ರಿ ನಂದು.
ಇಸ್ ಬಟ್ಟೆ ಅವ ನೋಡ್ರಿ.
ಇಲ್ಲಿಗೆ ಮಮ್ಮಿ ಎಲ್ಲ ಬಟ್ಟಿ ಹಾಕ್ಯಾಳ. ಈಗ ಬರೀ ಇನ್ನ ಸ್ವಲ್ಪ ಇದು ಒಂದೇ ಉಳ್ತದ.
ನೋಡ್ರಿ ನಂದು ಇಷ್ಟು ಬಟ್ಟೆ ಒಣಗ್ಸೋದೈತೆ ನೋಡ್ರಿ. ಇಲ್ಲಿ ನಿಂತು ಫುಲ್ ಇಲ್ಲಿ ನಿಂತು ಇವಂತ ಈಗ ಒಂದ್ರ ಮ್ಯಾಗ ಒಂದು ನಾಲ್ಕು ಲೇಯರ್ಗಳು ಹಾಕೀನಿ ನೋಡ್ರಿ. ಇವಿಷ್ಟು ಹಾಕೀನಿ, ಪ್ಲಸ್ ಅಲ್ವಿ ಎಲ್ಲ ಈಗ ಒಂದ್ರ ಮ್ಯಾಗ ಒಂದು ಹಾಕೀನಿ ನೋಡ್ರಿ ನಾ. ಈಗ ಇಷ್ಟು ಬಟ್ಟೆಗೆ ನೋಡ್ರಿ, ಈಗ ಆಲ್ರೆಡಿ ಇಷ್ಟು ಬಟ್ಟೆ ಹಾಕೀನಿ. ನಮ್ಮ ಇಕ್ಕು ನೋಡ್ರಿ ಈಗ ಹ್ಯಾಂಗೆ ಮಾಡ್ಯಾನ ಫೋನ್. ಈಗ ಈಗ ಇಷ್ಟು ಬಟ್ಟೆ ಒಣಗ್ಸ್ಕೊಂಡ್ಬಿಟ್ಟಿನಿ. ಆಯ್ತು, ಈಗ ಮನೆಗೆ ಹೋಗೋದು ನೋಡ್ರಿ. ಸಾಕ್ಸ್ ಪಿಕ್ಸ್ ಎಲ್ಲ ಈ ಕಡೆ ತೆಳಗೆ ಹಾಕೀನಿ.
ಫ್ರೆಂಡ್ಸ್, ಮಮ್ಮಿಗೆ ಚೌಳಿಕಾಯಿ ಪಲ್ಯ ಮಾಡ್ತಾಳ, ಅದರ ಸಲುವಾಗಿ ಇದು ಎಲ್ಲ ತೊಗೊಂಡಾಳ ಮಮ್ಮಿ.
ಹ್ಞೂ ಚೌಳಿಕಾಯಿ ಪಲ್ಯ ಮತ್ತು ಒಂದಿಷ್ಟು ಚಪಾತಿ ಮಾಡ್ತೀನಿ. ರೈಸ್ ಅದ, ಬ್ಯಾಳೆ ಸಾರು ಮಾಡಲಿ ಏನು ಮಾಡಲಿ ಅಲ್ಲತ್ತೀನಿ. ಏನು ಸುಮ್ಮ ಮೊಸರು ತರಿಸ್ಕೊಲ್ಲ ಏನು ಅಲ್ಲತ್ತೀನಿ. ನೋಡ್ತೀನಿ ಏನಾಗ್ತದೇನ. ಸಂತೋಷ್ ನೋಡ್ರೆ ಸಂತೋಷ್ ಬ್ಯಾಡೆ ಅಲ್ಲತ್ತಿದ, ಸುಮ್ಮನೆ ನಿನಗೆ ತ್ರಾಸ ಅಲ್ಲತ್ತದ. ನನಗೆ ಹಿಂಗೆ ಕುಂದಿರ್ಲಕ್ಕೂ ಬರಲ್ಲಾಗ್ಯದ, ಅಷ್ಟು ನನಗೆ ಪ್ರಾಬ್ಲಮ್ ಅಲ್ಲತ್ತದ. ಬಟ್ ನಾ ಹೇಳ್ಕೊಲಾಗೀನಿ. ಈಗ ಸೋಷಿಯಲ್ ಮೀಡಿಯಾಮಾಗ ಎಲ್ಲಾನೇ ಹೇಳ್ಕೊಂಡರ ಹೇಳ್ಕೊಪ್ರೆ ಇಲ್ಲ ಅಲ್ರಿ. ಕೆಲವೊಂದು ಮಕ್ಕಳು ಕ್ರಿಟಿಕಲ್ ಆದ ಪ್ರಾಬ್ಲಮ್ಸ್ಗಳು ಇರ್ತಾವೆ. ನಂಗೆ ತ್ರಾಸು ತಾಳ್ಕೊಕ್ ಆಗಲ್ಲಾಗ್ಯದ. ಸಂತೋಷ್ ಬಂದ್ಬೇಕು, ಈಗೇ ಹೋಗ್ತೀವಿ, ಇಲ್ಲಾಂದ್ರೆ ನೋಡಮ್ಮ ಬೆಳಗ್ಗೆ ಎದ್ಬೇಕು ಹೋಗ್ಬೇಕಂತಲ್ಲತ್ತೀನಿ. ಯಾಕೋ ಮನೆಯಲ್ಲಾಗ್ಯದ ಮಾತು. ನೋಡ್ರಿ ಈಗ ಇವ್ರಿಬ್ಬರದು ಓದೋದು ನಡ್ದ. ಪ್ರಣವ್ ಬಂದಾನ, ಮಾತಾಡ್ಕೋತ ಕೂತಾರ ನೋಡ್ರಿ ಮೂರು ಮಂದಿ ಕಲ್ತು. ಮಿಕು ಆಯ್ತು ನಿಂದು ಕೆಲಸ? ಆ ಅವ ಶಟ್ಕೊಂಡನ್ರಿ ಅವ. ಯಾಕೆ ಶಟ್ಕೊಂಡನ ಅಂತ ಕೆಲಸ ನಾನು ನಿಮಗೆ ಆಮೇಲೆ ಹೇಳ್ತೀನಂತ್ರಿ. ಪ್ರೊಜೆಕ್ಟ್ ಹೇಳ್ಯಾರ್ರಿ ಸ್ಕೂಲ್ನಾಗ ಡ್ರಾ ಮಾಡ್ಕೊಂಬಾ ಅಂತ ಕೇಸಿಂದ್ರ ಶಿವನ್ಯಂದ ಒಂದು ಸ್ವಲ್ಪ ಚಂದ ಆಗ್ಯದ. ಅವ್ನು ಮಾರಿ ನೋಡ್ರಿ ಹೆಂಗಾಗ್ಯದಾಗ ನಡೀತದ, ಏನಾಗಂಗಿಲ್ಲ.
मैं लिख देता हूँ सीधा.
यश
ನೋಡ್ರಿ ಈಗ ಚೌಳಿಕಾಯಿ ಪಲ್ಯ ಮಾಡೋ ಸಲುವಾಗ ಚೌಳಿಕಾಯಿ ಫ್ರೈ ಮಾಡ್ಕೊಲತ್ತೀನಿ. ಒಂದು ಎರಡು ನೀರ ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ ಕಟ್ ಮಾಡ್ಕೆಸಿನ ನೋಡ್ರಿ. ಫಸ್ಟಿಗೆ ಏನು ಮಾಡಿನ ಅಂದ್ರೆ ಫ್ರೈ ಮಾಡ್ಕೊಲತ್ತೀನಿ. ಇದಕ್ಕೆ ನಾನು ಟಮಾಟೆ, ಉಳ್ಳಾಗಡ್ಡಿ, ಮೆಣಸಿಗೆ, ಕೊತ್ತಂಬರಿ ಎಲ್ಲ ತೊಗೊಂಡಿನಿ. ಇದಕ್ಕೆ ಒಂದು ಜರಾನೇ ಫ್ರೈ ಆರಿ ಆಮ್ಯಾಗ ಒಂದ್ ಎಣ್ಣೆ ಹಾಕಿ ಚಂದ ಫ್ರೈ ಮಾಡಿ ಹುರ್ಕೊಂಡು ತಕ್ಕೊಂಡು ಆಮ್ಯಾಗ ಇದಕ್ಕೆ ನಾ ಪಾಣ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಈಗ ಚೌಳಿಕಾಯಿ ಮಸ್ತ್ ಈಗ ಫ್ರೈ ಮಾಡ್ಕೊಂಡಿನಿ. ಈಗ ನಾ ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಪಾಣ ಹೊಡ್ಕೊತೀನಿ. ಇದ್ರಾಗ ನಾ ಟಮಾಟೆ ಮತ್ತು ಕೊತ್ತಂಬರಿ, ಮೆಣಸಿಗೆ, ಉಳ್ಳಾಗಡ್ಡಿ ತೊಗೊಂಡಿನಿ, ಎಲ್ಲ ಮಸಾಲೆ ತೊಗೊಂಡಿನಿ. ಅದ್ರಾಗ ಬೇರೆ ನನ್ನ ಕೈ ಒಂದು ಕಿಲ್ ಕೊಯ್ದದ್ರಿ, ಕೊಯ್ಯಲಾಗ ಬಿಡ್ರಿ, ಏನು ಮಾಡಪ್ಲಿಲ್ಲ. ಈಗ ನೋಡಿ ಹೊಡೆದ ಕೆಸ ಬಡ ಬಡ ನಾನೀಗ ಪಲ್ಯ ಮಾಡ್ಕೊತೀನಿ ನೋಡ್ರಿ. ಈಗ ನೋಡ್ರಿ ಎಣ್ಣೆ ಹಾಕೊಂಡು ಇದ್ರಾಗ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಮೆಣ್ಸಿಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿ ಎರಡು ಹಾಕೊಲತ್ತೀನಿ ನೋಡ್ರಿ. ಇದ್ರೊಳಗೆ ನಾ ಈಗ ಇದಕ್ಕೆ ಫ್ರೈ ಮಾಡ್ಕೊತೀನಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ಮೆಣ್ಸಿಕಾಯಿ ಹಾಕಿನಿ, ಚಂದನತ್ತ ಈಗ ಫ್ರೈ ಆಲತ್ತ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಒಂದು ಚಮಚ ಉಪ್ಪು ಹಾಕೊಲಕತ್ತೀನಿ ನೋಡ್ರಿ. ಪ್ಲಸ್ ಅಂದ್ರೆ ಒಂದು ಅರ್ಧ ಚಮಚಕ್ಕಿಂತ ಸ್ವಲ್ಪ ಕಮ್ಮಿನೇ ಅರ್ಶಿಣ ಪೌಡ್ರ್ ಹಾಕೊಲತ್ತೀನಿ. ಮತ್ತಂದ್ರೆ ಒಂದು ಚಮಚ ಏನು ಮಾಡತ್ತೀನಿ ಅಂದ್ರೆ ನೋಡ್ರಿ ನಾ ಧನಿಯಾ ಪೌಡ್ರ್ ಹಾಕೊಲತ್ತೀನಿ. ಮತ್ತೊಂದು ಸ್ವಲ್ಪ ಸ್ವಲ್ಪ ಮಸಾಲೆ ಖಾರ ಹಾಕ್ಲಕತ್ತೀನಿ ನೋಡ್ರಿ. ಆಲ್ರೆಡಿ ಇದ್ರಾಗ ಮೆಣ್ಸಿಕಾಯಿ ಹಾಕಿನಲ್ರಿ, ಮ ಈಗ ಶೇಂಗಾದ ಹಿಂಡಿನೂ ಖಾರ ಇದ್ದಿದ್ದಲ್ರಿ, ಖಾರ ಹಾಕಂಗಿಲ್ರಿ ನಾ ಇದ್ರಾಗ, ಅಂದ್ರೆ ಬಕ್ಕುಳಿ ಖಾರ ಆಗ್ಬಿಡ್ತದ. ಮತ್ತು ಈಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಮತ್ತಂದ್ರೆ ಕೊತ್ತಂಬರಿ ಹಾಕೊಂಡು ಚಂದನತ್ತ ಇದಕ್ಕೆ ಫ್ರೈ ಮಾಡ್ಕೋತೀನಿ ನೋಡ್ರಿ ಇದಕ್ಕೆ ನಾ. ಈಗ ನೋಡ್ರಿ ಇದ್ರಾಗ ಈಗ ಚಂದನತ್ತಿಗ ಟಮಾಟೆ ಅದು ಎಲ್ಲ ಫ್ರೈ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಇದು ಹಾಕೊಲತ್ತೀನಿ ನೋಡಿ, ಚೌಳಿಕಾಯಿ ಹಾಕೊಲಕತ್ತೀನಿ ನೋಡ್ರಿ ನಾ ಇದ್ರಾಗ. ಈಗ ಮಸ್ತನತ್ತೆ ಎಲ್ಲ ಫ್ರೈ ಮಾಡ್ಕೊಂಡಿನಿ. ಇದ್ರಾಗ ಒಂದು ಸ್ವಲ್ಪ ನೀರು ಹಾಕ್ಬೇಕಲ್ಲತ್ತೀನಿ, ಯಾಕಂದ್ರೆ ಸ್ವಲ್ಪ ನನಗೆ ಇದು ಬಿರ್ಸ್ ಅನಿಸ್ಲಕತ್ತಾವ್ರಿ ಇವು. ಅದಕ್ಕೆ ಇದು ಒಂದು ಗ್ಲಾಸ್ ಅದಲ್ರಿ, ಸಣ್ಣ ಗ್ಲಾಸ್ಲೆ ಒಂದೇ ಗ್ಲಾಸ್ ನೀರು ಹಾಕ್ಲಕತ್ತೀನಿ ನೋಡ್ರಿ ನಾ ಚೌಳಿಕಾಯ್ದಾಗ. ಇದಕ್ಕೇನೋ ಮಾಡ್ತೀನಿ ಅಂದ್ರೆ ಒಂದು ಐದು ಹತ್ತು ನಿಮಿಷ ಸಣ್ಣ ಸ್ಲೋ ಗ್ಯಾಸ್ ಮ್ಯಾಗೆ ನಾ ಇದಕ್ಕೆ ಫ್ರೈ ಮಾಡ್ಕೋತ ಮಾಡ್ಕೋತ ಇದಕ್ಕೆ ಕುದಿಸ್ಕೋತೀನಿ ನೋಡ್ರಿ. ಇದು ಚಂದ ಕುದ್ದು ಬಳಕ ಇದ್ರಾಗ ನಾ ಶೇಂಗದ ಹಿಂಡಿ ಹಾಕಿ ಇಳಿಸ್ಬಿಡ್ತೀನಿ, ಆಮೇಲೆ ಚಪಾತಿ ಮಾಡ್ಕೋತೀನಿ. ಮಸ್ತ್ ಅನ್ನತ್ತ ಈಗ ಪಲ್ಯ ರೆಡಿ ಆಗ್ಯದ. ಇದ್ರಾಗ ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಶೇಂಗದ ಹಿಂಡಿ ಅದಲ್ರಿ, ಈಗ ನಾ ಶೇಂಗದ ಹಿಂಡಿ ಹಾಕೊಲತ್ತೀನಿ ನೋಡಿ. ಪಲ್ಯ ಸ್ವಲ್ಪ ಅದಂತ ಸ್ವಲ್ಪ ಹಾಕ್ಲಕತ್ತೀನಿ. ಇದಕ್ಕೆ ಚಂದ ಗರಗರ ತಿರುಗಿಸಿ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ನೋಡ್ರಿ. ಈಗ ಸಂತೋಷ್ ಅವ್ರು ಭೀ ಬಂದ್ರು, ನಾ ಪಲ್ಯ ಮಾಡತ್ತಿದ. ಹೆಂಗದ ಮೌಸಮ್ ಹೊರಗಿಂದ?
मौसम बराबर मस्त होगा।
ಹಾಂ ಇವ್ರದ್ದು ನೋಡ್ರಿ ಈಗ ಬರೇ ಚಾವು ಮಾಡ್ಲತ್ತಾರ.
पापा देखो मेरा
ಶ್ರೀ ಟ್ಯೂಷನಿಂದ ಬಂದಾಗ ಹಿಡಿದು ಹೊಡೆದಾಡ್ಲತ್ತಾರ ನೋಡಿ, ಬಂದಾಗ ಹಿಡಿದು ಚಾವು ಮಾಡ್ಲತ್ತಾರ. ನಿಂಗೆ ಬೇಕಾದ್ರೆ ವಿಡಿಯೋ ತೋರಿಸಿ ನೋಡಿಗ, ಹೊಡ್ಕೋತೆ ಹೊಡಪೇಟೆ ನಡೆದ. ಸಣ್ಣವ್ರಿದ್ದಾಗೆ ಚಂದಿದ್ರ, ಈಗ ಬಾ ಹೊಡೆದಾಡ್ಲತ್ತಾರ ನೋಡಿ ಇಬ್ರು.
पापा मेरा हो गया काम।
ನೀನು ಹಲ್ಲ ಮುರಿದು ಬಿಡ್ತೀನಿ ನಾನು ನೋಡಕತ್ತೀನಿ. ಅವ್ರಿಗೆ ಏನಾರ ಹೇಳ್ತಿ? ಹೇಳಲ್ಲ ಅವ್ರಿಗೆ. ನೀವು ವಿಡಿಯೋ ನೋಡಿ, ನೀವು ವಿಡಿಯೋ ನೋಡಿ ಮಾತಾಡೋರಿಗೆ, ಹಿಂಗೆ ಮಾತಾಡಬೇಡ ನೀ. ವಿಡಿಯೋ ನೋಡಿ ಮಾತಾಡ್ನಿ ಅವ್ರಿಗೆ.
पापा लेकिन सबसे पहले तो शुरू इसने किया था, मैंने कुछ किया भी नहीं था इसे।
ಶುರು ಯಾರು ಮಾಡ್ಯಾರ, ಎದಕ್ಕೆ ಮಾಡ್ಯಾರ ನಿಂದ್ರ ಹೇಳತ್ತೀನಿ ನಿಂದರ್ನ.
German technology
ನೋಡಗ ಅವ್ರದಾಗ
इसमें लिखा है।
ನೋಡಗ, ನಿನಗೆ ನಿನಗೆ ಜ್ಞಾನ ಕೊಡ್ಲಕ್ ದೊಡ್ಡವರಾಗ್ಯಾರ ಅವ್ರಾಗ.
पापा चिक्की, पापा मैंने तो आपको पापा कुछ भी नहीं बोला था।
अरे मैं ऐसे वो मैं नहीं, अरे वो मैं तो ऐसे बोल रहा हूँ। वाह वाह।
ನೀ ಸ್ನಾನ ಅದು ಮಾಡ್ಕೊಂಡು ಕ್ಲಾಸ್ ತಗೋರಿ ಈಗ. ನೀ ಫುಲ್ಲ ಫ್ರೆಶ್ ಆಗಿ ನಾ ಚಪಾತಿ ಮಾಡ್ತೀನಿ.
पापा वो सुनाओ ना दोहे कन्नड़ा में।
हाँ। और
ನಾನು ನೋಡ್ರಿ ಈಗ ಮಸ್ತನತ್ತೀಗ ಪಲ್ಯ ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಇದ್ರ ಹಿಂಡಿ ಅದು ಎಲ್ಲ ಹಾಕಿನಿ. ಈಗ ನಾ ಏನು ಮಾಡ್ತೀನಿ, ಅದಕ್ಕೆ ಮುಚ್ಚಿಟ್ಟು ಬಿಡ್ತೀನಿ. ಈಗ ನಾ ಇದು ಮುಚ್ಚಿಟ್ಟು ಕೆಸ ಸೈಡಿಗೆ ಇಟ್ಟು ಏನೇನು ಮಾಡ್ತೀನಿ, ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ. ಗ್ಯಾಸ್ನ ಸ್ಪೀಡ್ ಇಟ್ಟಿನಿ. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ. ನೋಡ್ರಿ ಸ್ನಾನ ಮುಗಿಸ್ಕೊಂಬಂದಾರ, ಬಂದು ಕೆಸನ್ ಲ್ಯಾಪ್ಟಾಪ್ ತೊಗೊಂಡು ಕೂತಾರ. ಏನು ಕೆಲಸ ಅದ ನಿಂದು?
ಹ್ಞೂ ಒಂದು ಹತ್ತು ಪಂದ್ರ
ಕೆಲಸ ಅದ ಪಂದ್ರ ಮಿನಿಟ?
और मैं भी आपके साथ काम करूँगा।
ಚಲೋ, ನೀ ಪಂದ್ರ ಮಿನಿಟ್ ಕೆಲಸ ಮಾಡತ್ತನ, ನಾ ಚಪಾತಿ ಲಟಾಸ್ಕೊತೀನಿ. ಚಿಕ್ಕು ಹತ್ರ ದುಕಾನ್ಗೆ ಹೋಗಿ ಹಾಲ ಮೊಸರು ತೊಗೊಂಬ ಮಮ್ಮ, ಬೆಳಗ್ಗೆ ತರೋದಾಗಲ್ಲ.
ನಾನೇ ತರ್ತೀನಿ, ನಂಗೆ ಹೋಗ್ತೀನಿ ಕೆಲಸ.
ಇರ್ಲಿ ಇರ್ಲಿ ಮಾಮ, ಎಲ್ಲ ತರ್ತಾನೆ, ನೀ ಮಾಡ್ಕೋ ಕೆಲಸ. ಇರ್ಲಿ ಬಿಡು, ಇರ್ಲಿ ಇರ್ಲಿ, ಬ್ಯಾಡ ಬ್ಯಾಡ ಬ್ಯಾಡ, ಇರ್ಲಿ ಬ್ಯಾಡ ಬ್ಯಾಡ ಬ್ಯಾಡ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಫುಲ್ಕೆ ಮಾಡ್ಲತ್ತಾಳ.
ಹಾಲತ್ ಫುಲ್ ಖರಾಬ್ ಆಲತ್ತದ ನೋಡ್ರಿ. ಗರಂ ಗರಂ ಈಗ ಫುಲ್ಕೆ ಮಾಡ್ಲಕತ್ತೀನಿ. ಎಲ್ಲರಿಗೂ ಒಂದೆರಡು ಎರಡು ಎರಡು ಫುಲ್ಕೆ ಮಾಡೀನಿ, ಒಂದೆರಡು ಎಕ್ಸ್ಟ್ರಾ ಮಾಡ್ಕೊಳತ್ತೀನಿ.
ನಾ ತಿಂತಿನ್ಲ,
ಸಾಕಾಯ್ತು ನೋಡ್ರಿ ಈಗ. ಹ್ಞೂ ಚಿಕ್ಕು ಸಲುವಾಗಿ ಒಂದೆರಡು ಎಕ್ಸ್ಟ್ರಾ ಮಾಡೋದು ಈಗ.
ನಾ ಮೊದಲು ತಿಂತಿದ್ದೆ ಇಲ್ಲಿ, ಈಗ ಯಾಕೇನೋ ಹಸು ಭಾಳ ಆಗ್ಯದ.
ತಿನ್ನು ಅಪ್ಪ, ನೀ ತಿನ್ನು, ನಿಂಗೇನು ಬ್ಯಾಡ ಅಂದು ತಿನ್ಲಕ್ಕ ಉಳ್ಳಕ್ಕ ಎದಕ್ಕಾರ. ಈಗ ನೋಡಿ ಫುಲ್ಕೆ ಈಗ ರೆಡಿ ಆಗ್ಯದ. ಈಗ ಹೋಗಿಸ ಫಸ್ಟ್ ಪಟ ಪಟ ಹೋಗಿಸನ್. ಈಗ ಸ್ನಾನ ಒಂದು ಮುಗಿಸ್ಕೊಂಡ್ ಬಂದಾರ. ಮೊದಲು ನೋಡಿ ಸಂತೋಷ್ ಅವ್ರು ಹೋಗ್ಯಾರ ಹಾಲ ಮತ್ತಂದ್ರೆ ಇದು ತೊಗೊಂಡ್ ಬರ್ಲಕ್ಕ, ಮಜ್ಜಿಗೆ ಹಾಲ ಎಲ್ಲ ತೊಗೊಂಬರ್ಲಕ್ಕ, ಬಿಸ್ಕೆಟ್ ತೊಗೊಂಡ್ ಬರ್ಲಕ್ಕ. ಆಯ್ತು, ಇದೊಂದು ಚಪಾತಿ ಐತಂದ್ರೆ ಮುಗೀತು ನೋಡ್ರಿ. ಎಲ್ಲ ಬಾಂಡೆ ಗಿಂಡೆ ಎಲ್ಲ ಆಗ್ಬಿಟ್ಟದ, ನಂದೆಲ್ಲ ಕೆಲಸ ಆಗ್ಯದ ನೋಡ್ರಿ. ನಾನು ನೋಡ್ರಿ ಈಗ ಸ್ನಾನ ಅದು ಎಲ್ಲ ಮುಗಿಸ್ಕೊಂಡ್ ಬಂದೀನಿ. ಗರ್ಮಿ ಏನು ಭಯಂಕರ ಗರ್ಮಿ ಆಗ್ಲಕತ್ತದ ನೋಡ್ರಿ. ಡೆಲ್ಲಿದಾಗ ಮಳಿನೂ ಅಷ್ಟೇ ಹೊಂಟದ, ಗರ್ಮಿನೂ ಅಷ್ಟೇ ಆಗ್ಲತ್ತದ.
देखो इसके बावले के पूरे।
ಏಳು ದಿನ ಕೆಲಸ ನಡ್ದದ. ಈಗ ಊಟ ಮಾಡಮಿ. ಹಾಂ ಚಿಕ್ಕು ಅವೆಲ್ಲ ಊಟ ಅವ್ರದ್ದು ತೊಗೊಂಬೋಗಿ, ಮಿಕ್ಕು ಹೋಗಿ ತೊಗೊಂಬೋಗೆಲ್ಲ ಎಲ್ಲ ತೆಗೆದಿಟ್ಟಿನಿ. ಬಡ ಬಡ ತಗೋ, ಬರೀ ತೊಗೊಂಬರೋದದ ಹೋರಿ. ಎಲ್ಲ ಲೈಟ್ ಎಲ್ಲ ಬಂದ್ ಮಾಡಿ ನೋಡ್ರಿ ನಾ ಕಿಚನ್ದದು ಎಲ್ಲ, ಯಾಕಂದ್ರೆ ಸುಮ್ಮನೆ ಬಿಲ್ ಗಿಲ್ ಬರ್ತಾ ಸುಮ್ಮನೆ ಯಾಕಂತ ಕೆಸಿನ. ಈಗ ಅಲ್ಲೆಲ್ಲ ಊಟ ಎಲ್ಲ ತೆಗೆದೇ ಇಟ್ಟಿನಿ ನೋಡ್ರಿ ನಾ. ಈಗ ಏನಿಲ್ಲ ಬರೋರು ಎತ್ಕೊಂಡು ಹೋಗೋದು ಅಷ್ಟು. ಈಗ ನೋಡ್ಗ ನೀರು ಚೆಲ್ಲ ನೋಡ್ರಿ. ಮಿಕ್ಕಿ ಇಷ್ಟು ಕಿತಾಪತಿಗಳು ಮಾಡ್ತಾನ್ರಿ, ಇನ್ನು ಏನು ಹೇಳಿಲ್ಲ. ಸಾಫ್ ಮಾಡಿ ಹೋಗಿದ್ ನೋಡ್ರಿ. ಭಾಂಡದು ಎಲ್ಲ ತೊಳೆದು ಮಾಡಿ ಎಲ್ಲ ಶಿಸ್ತು ಮಾಡಿ ಇಟ್ಬಿಟ್ಟಿನಿ. ಈಗ ಏನಿಲ್ಲ ನೋಡಿ, ಬರೀ ನಾವು ಈಗ ಊಟ ಮಾಡ್ಬೇಕು. ಇವ ನೋಡ ಕುಕ್ಕರ್ ಎತ್ಕಿಲ್ ಇಟ್ಟು ಇಷ್ಟು ಬದಮಾಶನ ಇಷ್ಟು ಬ ಅಲ್ಲಿ ನೀರು ಯಾರು ಚೆಲ್ಲಾರ ಕಿಚನ್ಯಾಗ? ಆ ಗ್ಲಾಸ್ನಾಗಿನ್ ಆ ಗ್ಲಾಸ್ನಾಗ ನೀರು ಯಾರು ಚೆಲ್ಲಾರ ಕಿಚನ್ಯಾಗ?
अरे नीचे चलिए तो बॉटल भेजी था लीक हुई, उसका वो पानी लीक होता है ना, वो वहां पे भी है।
ಹ್ಞೂ ನೋಡ್ರಿ ಅವ್ರಲ್ಲಿ ಆ ತಣ್ಣಗನ್ ಬಾಟಲ್ ಒಯ್ದು ಇಟ್ಟನಂತದ ನೀರು ಸೊಲ್ಯದ ನೋಡ್ರಿ. ಬರ್ರಿ ಬರ್ರಿ ಊಟ ಮಾಡಕತ್ತೀರಿ ಬರ್ರಿ. ನೋಡ್ರಿ ಈಗ ನಮ್ದೆಲ್ಲ ಊಟ ಎಲ್ಲ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕದ್ಕೆಸಿಂದ ಊಟ ಮಾಡಮಿ. ಮಸ್ತ್ ಅಂತ ಈಗ ಚೋಳಿಕೆ ಪಲ್ಯ ಮಾಡ್ಕೊಂಡಿನಿ, ಮತ್ತಂದ್ರ ಫುಲ್ಕೆ ಮಾಡ್ಕೊಂಡಿನಿ, ಶೇಂಗದ ಹಿಂಡಿ ಮೊಸರ ಮತ್ತಂದ್ರ ರೈಸ್ ಅದ ನೋಡ್ರಿ.
छोड़ो हो रहा हूँ मैं।
ಬರ್ರಿ ಊಟ ಮಾಡಮಿ. ಇವ್ರದ್ದೇನು ನಡ್ದದ ನೋಡ್ರಿ ಈಗ. ಭೂಲ್ ಭಲಯ್ಯ ಎಷ್ಟ್ ಸಲ ನೋಡ್ತಾರೇನೋ, ಭೂಲ್ ಭಲಯ್ಯ ಭೂಲ್ ಭಲಯ್ಯ ಇದೇ ನೋಡ್ಕೋತ ಕೂತಾರ.
या, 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 या।
ಇವ ಏನ್ ಮಾಡ್ತಾನ ಅದು ಇವ ಪಕ್ಕ ಮಾಡ್ತಾನ ನೋಡ್ರಿ ಈಗ. ಬರ್ರಿ ಊಟ ಮಾಡಮ್.
ನೋಡ್ರಿ ಊಟ ನಡ್ದ ಚೋಳಿಕೆ ಪಲ್ಯ. ಹಿಂಗೇನಾಯ್ತು?
ಬರ್ರಿ ಎಲ್ಲರೂ ಊಟ ಮಾಡಮಿ.
ಮಸ್ತ್ ಭಾಳ.
ಯಾವಾಗ ಒಂದ್ಸಲ ಪಲ್ಯ ಉಂಡ್ರು ಉಣ್ತಾರ್ರಿ ಅವ್ರು. ದಿನ ದಿನ ಮಾಡಂದ್ರ ನಮ್ಮ ಮನೆ ನಡೆಯಲ್ಲ. ತಿಂಗಳಿಗೆ ಒಂದ್ಸಲ ಯಾವ್ದೇ ಒಂದು ಪಲ್ಯ ಮಾಡ್ಬೇಕು ನಮ್ಮ ಮನ್ಯಾಗ. ಚಂದಾಗ್ಯದ? ಬರ್ರಿ ಊಟ ಮಾಡಮ್ ಎಲ್ಲರೂ ಬರ್ರಿ. ನೋಡ್ರಿ, ನಮ್ದು ಊಟದು ಎಲ್ಲ ಈಗ ಶಿಸ್ತಿನ ಮಕ್ಕೋತೀವಿ ನೋಡಿ. ನನಗೆ ಭಾಳ ಅಂದ್ರೆ ಭಾಳ ತ್ರಾಸ.
ನಿದ್ದೆ ಹೊಡೆದಿಲ್ಲ ನನಗೆ.
ಜಗ್ಗಿ ನಿದ್ದಿನೂ ಹೊಂಟದ ನನಗೀಗ. ಗೋಲಿ ನುಂಗಿನ, ಪೇನ್ ಕಿಲ್ಲರ್ ತಿಂದೀನಿ. ತ್ರಾಸ ಅಂದ್ರೆ ತ್ರಾಸ ಆಗ್ಲಾಕತ್ತದ ನಂಗೆ ಏನೇ ಅನ್ಸೋಣ. ಅಷ್ಟೇ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
Thanks.
ಎಲ್ಲರಿಗೆ ನಿದ್ದೆ ಹೊಂಟದ ನೋಡ್ರಿ ನಮ್ಮ ಮನ್ಯಾಗ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದುಕ್ ಬಡಮಿ. ನಾಲ್ಕು ದಿನ ಜೀವನ ಅದ ಹೋಗ್ಯದ. ನಾವು ನಿಮ್ಮೋರು, ನೀವು ನಮ್ಮೋರು ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀನಿ ರೀ.
ನಮ್ಮ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಬಾಯ್.